ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾಲೇಜು ವಾರ್ಷಿಕೋತ್ಸವ ಮತ್ತು ಬೀಳ್ಕೊಡುಗೆ ಸಮಾರಂಭ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಮುನ್ರೆಡ್ಡಿರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಚಿಕ್ಕಬಳ್ಳಾಪುರದ ಆದಿಶೇಷರಾವ್, ಬೆಂಗಳೂರಿನ ಖ್ಯಾತ ವೈದ್ಯರಾದ doctor A V Bharathi, Batlahalli police ಠಾಣೆಯ P S I M Shivakumar, Ankalmadugu Byrareddy, B N Subbareddy, Sidlaghatta ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಸಿ ವೆಂಕಟಶಿವಾರೆಡ್ಡಿ, ಉಪನ್ಯಾಸಕರಾದ ಲಕ್ಷ್ಮಣಯ್ಯ, ಬಟ್ಲಹಳ್ಳಿ ಸರ್ಕಾರಿ ಪ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎನ್ ಸುರೇಶ್ ಅವರು ಹಾಜರಿದ್ದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಸಿ ಯಶಸ್ವಿಗೊಳಿಸಿದರು.
ಉತ್ತಮ ವಿದ್ಯಾರ್ಥಿ. ಹಾಗೆಯೇ ಚರ್ಚಾ ಸ್ಪರ್ಧೆ, ವಿಷಯ ನೀರಿನ ಮಿತ ಬಳಕೆ ಮತ್ತು ಸಂರಕ್ಷಣೆ ಹಾಗೂ ಎಲ್ಲ ಮುಖ್ಯ ಅತಿಥಿಗಳು. ಗಗನ ಎಂ ಭಾಷಣ ಸ್ಪರ್ಧೆ. ಸುನೀಲ್ ವೈಶಾಲಿ. ಎರಡನೇ ಬಹುಮಾನ ವೈಶಾಲಿ. ರಸಪ್ರಶ್ನೆ ಸ್ಪರ್ಧೆ ನವಾಜ್ ಸಂತೋಷ್. ಪರಿಸರ ಮಾಲಿನ್ಯದ.
ಮೇಲಿರುವಂಥ ಎಲ್ಲ ಜನಕ್ಕೆ, ಬಂದಿರುವಂಥ ಎಲ್ಲ ಮಕ್ಕಳಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ನೀಡಿರುವಂಥ ವಿಷಯ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜಿಸಿ, ನಂತರ ನೀವು ಮುಂದಿನ ಕಾಲೇಜಿಗೆ ಹೋಗಿ ನೀವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ನಿಮ್ಮ ಮುನ್ರೆಡ್ಡಿ ಸಾರ್ಗೂ ಪ್ಲಸ್ ನಿಮ್ಮ ಪೋಷಕರಿಗೂ ಒಳ್ಳೆಯ ಹೆಸರು ತರಬೇಕಂತ ಎಲ್ಲ ಹೇಳ್ಬೇಕಂದ್ರೆ ಎಲ್ಲ ಹಿಂದೆ ಹೋಗ್ತಾರೆ. ಆದ್ರೆ ನಮ್ಮ ಭಾರತಿ ಮೇಡಮ್ ಅವರು ಮುಂದೆ ಬಂದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಾ ಇದ್ದಾರೆ ಅಂತ ಹೇಳಿ ಅವ್ರೇನೋ ಒಳ್ಳೆ ಯು ಪಿ ಎಸ್ ಒಂದು ಡೊನೇಟ್ ಮಾಡಿದ್ದಾರೆ ಅಂತ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅವ್ರು ಇನ್ನೂ ಈ ತರ ಎಲ್ಲಾ ಶಾಲೆಗಳಿಗೂ ಅವ್ರ ಕೈಲಾದಷ್ಟು ಸಹಾಯ ಮಾಡಬೇಕಂತ ಹೇಳಿ ಕೋರುತ್ತಾ ನಮಸ್ಕರಿಸ್ತಾ ವಂದಿಸ್ತೀನಿ.
ಎಲ್ಲ ಮರ್ತು ಹೋಗ್ತೀರ.
So stress management, tension exam ಬರುವಾಗ ಸ್ವಲ್ಪ ನಿಮ್ಮ ಟೆನ್ಷನ್ ಮ್ಯಾನೇಜ್ ಮಾಡ್ಕೊಳ್ಳೋಕೆ ಯಾರ ಹತ್ರ ಮಾತಾಡೋದು ಮಾತಾಡೋದು ತುಂಬ ಯೂಸ್ಫುಲ್. ಎಕ್ಸಾಮ್ ಡೆಫಿನೆಟ್ ಆಗಿ ನೀವು ಚೆನ್ನಾಗಿ ಓದಿ, ಎಲ್ಲ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಟೀಚರ್ಸ್ ಇರ್ತಾರೆ, ಸಿಲೆಬಸ್ ಎಲ್ಲ ಅರ್ಥ ಮಾಡಿಕೊಂಡು ಪ್ಯಾಟರ್ನ್ ಹೆಂಗಿದೆ ಎಲ್ಲ ಒಂದು ಸಿಸ್ಟಮ್ ಎಲ್ಲರೂ ಮಾಡ್ತಾರೆ. ನೀವು ಕಷ್ಟಪಡ್ಬೇಕಷ್ಟೆ. ಎಲ್ಲರೂ ಕಷ್ಟಪಡ್ತಾರೆ. ಬೇರೆ ಸ್ಕೂಲಲ್ಲಿ ಬೇರೆಯವ್ರಿಗೆ ಎಲ್ಲ ಸುಲಭ ಮಾಡಿ ಕೊಟ್ಟಿರ್ತಾರೆ ಟೀಚರ್ಸು, ನೀವು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಮಾಡಬೇಕು. ಯಾರಿಗೂ ಇದು ನನಗಿದು ಮಾಡೋಕ್ಕಾಗಲ್ಲ ಅಂತ ಅದು ಮನಸ್ಸಲ್ಲಿ ಇರಬಾರ್ದು. ಖಂಡಿತವಾಗಿ ಮಾಡ್ಬೋದು. ನಾನು ಕರೆಕ್ಟಾಗಿ ಯೋಚನೆ ಮಾಡಿ ಕರೆಕ್ಟ್ ಸ್ಟೆಪ್ಸ್ ತೊಗೊಂಡ್ರೆ ಡೆಫಿನೆಟ್ ಆಗಿ ನೀವು ಅಲ್ಲಿ ರೀಚ್ ಆಗ್ಬೋದು. ಅದು ನಿಮಗೆ ಆ ಕಾನ್ಫಿಡೆನ್ಸ್ ಇರಬೇಕು. Please go back.
ಮೇಡಮ್ನವರು ಆಯ್ತು ಸರ್ ನಾನು ಮಾಡಿಸ್ತೀನಿ ಅಂತ ಹೇಳಿ ಅದು ಎಪ್ಪತ್ತೈದು ಸಾವಿರ, ಕೆಲವು ಎಪ್ಪತ್ತೆಂಟು ಸಾವಿರ ಹೇಳಿದ್ರು. ಅದಕ್ಕಿಂತ ಗುಣಮಟ್ಟವಾಗಿ ಮಾಡಿಸಿದಾರೆ ಅವರು. ಆ ರೀತಿ ಆದಾಗ ಮಾರನೇ ದಿವಸನೇ ಅವ್ರು ಏನ್ ಮಾಡಿದ್ರು, ಕೆಲವರು ನನ್ಗೆ ಫೋನ್ ಬಂತು, ಸರ್ ನಿಮ್ಗೆ ಯಾಕಂಗೆ ಮೇಡಮ್ ಹೇಳಿದ್ದಾರೆ ನೀವೇನೇನೋ ಅವೆಲ್ಲ ಎಷ್ಟು ಕರೆಂಟ್ ಎಲ್ಲ ಇದೆಯಾ ಇಲ್ಲ ಅಂತ. ಕೊನೆಗೆ ಮಾರನೇ ದಿವಸನೇ ಅವ್ರು ಹಾಕೊಟ್ಬಿಟ್ರು. ಆದಾಗ ನೈನ್ತ್ ಕ್ಲಾಸಲ್ಲಿ ಹೆಣ್ಮಕ್ಳೆಲ್ಲ ಹೋಗ್ಬೇಕಾದ್ರೆ ಕತ್ಲು, ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮೇಡಮ್ನವ್ರು ಹಾಕಿರ್ತಕ್ಕಂಥ ಯು ಪಿ ಎಸ್ ನಮ್ಗೆ ಬಹಳಷ್ಟು ಹೆಲ್ಪ್ ಆಯ್ತು. ಹಂಗಿಂಗೆ ಹೆಲ್ಪ್ ಆಗಿಲ್ಲ, ಪ್ರತಿನಿತ್ಯ ನಾವು ನೆನೆಸ್ಕೊಳ್ತೀವಿ, ರಾತ್ರಿ ಎಲ್ಲ ನೆನೆಸ್ಕೊಳ್ತೀವಿ. ಒಂಬತ್ತು ಗಂಟೆಯಲ್ಲಿ ಎಲ್ಲ ಕರೆಂಟ್ ಹೋಗಿರ್ತದೆ, ನಮ್ಮಲ್ಲಿ ಆರಾಮಾಗಿರ್ತದೆ. ಆಮೇಲೆ ಕಂಪ್ಯೂಟರ್ಗಳು ನಡೀಬೇಕಾದ್ರೆ ಅವು ಸಹ ಒಳ್ಳೆ ಉತ್ತಮವಾಗಿ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಕಾಲೇಜಿನ ಶ್ರೇಯಸ್ಸಲ್ಲಿ ಮೇಡಮ್ನವ್ರ ಪಾತ್ರ ಜಾಸ್ತಿ ಇದೆ. ಈ ಪುಣ್ಯ ಎಲ್ಲ ಅವರ ಕುಟುಂಬಕ್ಕೆ ಅವರಿಗೆ ಸಿಗಲಿ ಅಂತೇಳಿ ಆ ದೇವರಲ್ಲಿ ನಾನು ಹಾರೈಸ್ತೀನಿ, ಪ್ರಾರ್ಥಿಸ್ತೀನಿ. ಯಾಕಂದ್ರೆ ಇಂಥವ್ರ ಅಪರೂಪ. ಹಾಗಾಗಿ ಅಂತ ಭಾರತಿ ಮೇಡಮ್ನವ್ರಿಗೆ ನೀವೆಲ್ಲ ಗಟ್ಟಿ ಚಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಿ. ಮತ್ತೆ ಮತ್ತೊಂದು, ಅವರ ಅಣ್ಣನೂ ಸಹ ಇದರಲ್ಲಿ ವಿಶೇಷವಾಗಿ ಅವ್ರ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ಇಟ್ಟು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅವ್ರಿಗೂ ಸಹ ಅವರ ಕುಟುಂಬಕ್ಕೆ ಗಟ್ಟಿ ಚಪಾಳೆಯನ್ನು ತಟ್ಟಿ ಅಭಿನಂದನೆಯನ್ನು ಸಲ್ಲಿಸೋಣ ನಮ್ಮ ಕಾಲೇಜಿನ ವತಿಯಿಂದ.